Hi, good morning friends. ಇವಾಗ ಟೈಮ್ ಬಂದುಬಿಟ್ಟು ಆರೂವರೆ ಆಗಿದೆ.
Mama,
ನಾನು ಸ್ವಲ್ಪ ಜೀರಿಗೆ ನೀರು ಕುಡಿತಾ ಇದ್ದೀನಿ.
Mama, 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 Mama,
ಒಂದು ಗ್ಲಾಸಿಗೆ ಜೀರಿಗೆ ಹಾಕೊಂಡ್ಬಿಟ್ಟು ಬಿಸಿ ಬಿಸಿ ನೀರು ಹಾಕಿಬಿಟ್ಟು
Mama,
ಕುಡಿಬೇಕು ಯಾವಾಗಲೂ ಡೈಲಿ. ಜೀರಿಗೆ ನೀರು ದೇಹಕ್ಕೆ ಒಳ್ಳೆಯದು.
Mama, Mama, Mama,
ಏನು ಏನು ಹೇಳು?
Mama,
ಇವತ್ತು ತಿಂದಿ ತಾನೇ ನೀನು ಅಲ್ಲಿದ್ದ ಚಾಕ್ಲೇಟು? ಎಷ್ಟು ತಿಂತೀಯ?
Mama,
ಅಜ್ಜಿ ಕೊಡ.
ಉಲ್ಟಾ ಇದೆ ಅಲ್ಲ ಚೀಲ ಇದು. ಗೋ ಅಯ್ಯೋ, ಜೋಳದ್ದು ಜೋಳದ ಹಿಟ್ಟಿದು.
ಅದು ಬೆಳಗುತ್ತೆ ನೋಡಿ.
ಹ್ಞೂ, ಉಲ್ಟಾ. ಅಯ್ಯಯ್ಯೋ, ಉಲ್ಟಾ ಐತೆ. ಊರಿಂದ ತಗೊಂಡು ಬಂದಿದ್ದು ಜೋಳದ ಹಿಟ್ಟು. ನಾವು ಯಾವಾಗಲೂ ಊರಿಂದನೇ ತಗೊಂಡು ಬರೋದು ಜೋಳದ ಹಿಟ್ಟು. ನೋಡಿ, ಊರಿಂದ ಅಮ್ಮ ಬಂದಿದ್ದರು. ನಿಂಬೆಹಣ್ಣು ಊರಿಂದ ನಿಂಬೆಹಣ್ಣು ನಮ್ಮ ಹಿತ್ತಲದ್ದೇ, ಊರಿನ ಮನೆದು ನಿಂಬೆಹಣ್ಣು ಹಾಗೂ ಕರಿಬೇವಿನ ಸೊಪ್ಪು. ನೋಡಿ, ಫ್ರೆಶ್ ಆಗಿ ಕಿತ್ಕೊಂಬಂದವ್ರೆ.
Apple,
ಹಾಂ
orange,
ಹಾಂ
watermelon, एक बिरयानी है।
ಹಾಂ ಏನದು?
And एक pineapple, banana, pineapple,
ಹ್ಞೂ ಹಾಂ ಹಾಂ ಹ್ಞೂ
kiwi, kiwi.
ಹ್ಞೂ ಅಲ್ಲ, ರಾಂಗ್.
ये यार आठ आठ
ಹ್ಞೂ, ಇದೇನು ನೆಕ್ಸ್ಟ್?
No, mango.
ಹಾಂ, ಮಸ್ತಿಗೆ.
K, K,
ಹಾಂ ಹಾಂ, ಅನಿ ಅನಿ ನೆಕ್ಸ್ಟ್.
pomegranate,
ಹಾಂ ಹಾಂ, ನೆಕ್ಸ್ಟ್. ವಾವ್, ಈ ಫೇವ್ರೇಟ್.
strawberry,
ಹಾಂ, next
strawberry, huh?
next next.
ಪೇರು ಪೇರು.
Hmm?
ಹ್ಞೂ ಹ್ಞೂ, ಪೇರ್.
Peru,
ಹಾಂ ಹಾಂ ಹಾಂ, ರಾಯನ್ ಫೇ ಹಾಂ, ರಾಯನ್ ಫೇವ್ರೇಟ್ ಇದು what?
Peru, watermelon, this,
ಹಾಂ, ಹನಿ.
papaya,
ಹಾಂ, ಹಾಲು ಚಾ, ಬಿಸಿ ನೀರು.
mama, Chocolate.
ಹ್ಞೂ
Please. Chocolate.
ಫ್ರೀಝರಲ್ಲಿ.
Amma chocolate.
ಹ್ಞೂ ಇಷ್ಟು ನೋಡಿ ಹಾಲಿಂದು ಹಾಲಿನ ಕೆನೆ ಅರ್ಧ ಕೆ ಜಿ ಅರ್ಧ.
Chocolate. Amma, please. Amma chocolate. Chocolate. Amma chocolate.
ಡಬ್ರ್ಯಾಗ ಇಟ್ಟು ನೀರು ಹಾಕಿ
Please.
ಹ್ಞೂ
ಮಿಕ್ಸಿ ಹೊಡಿಬೇಕು.
Please come.
ಹ್ಞೂ
ಮಿಕ್ಸಿ ಹೊಡೆದ್ರೆ ಬೆಣ್ಣೆ ತುಪ್ಪ ಇಟ್ಟು ಬರ್ತದೆ.
Please chocolate. Chocolate.
ಹ್ಞೂ
Amma chocolate.
ಫ್ರೀಝರಲ್ಲಿ ಪಾಕೆಟ್ದು ನಂದಿನಿ ಚಹಾ ಸೋಸ್ಕೊಳವ.
Please. Please.
ನೋಡಿ, ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಅವರು ಬೇಗ ಹೋಗಿ ಮುಟ್ಬೇಕಂತ ಅಂದ್ಬಿಟ್ಟು ಬೇಗ ಬೇಗ ಟೀ ಕುಡಿತಾ ಇದ್ದಾರೆ ಪ್ಲೇಟಲ್ಲಿ ಹಾಕೊಂಡ್ಬಿಟ್ಟು.
Amma, please. Please.
ಅವ್ರ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಹೋದ ಮನೆಯಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ, ಹೋಗ್ತಾರೆ ಅಜ್ಜಿ. ಬಾಯ್ ಹೇಳು ಅಜ್ಜಿಗೆ.
Bye. Bye.
ಹ್ಞೂ, ಬಾಯ್. ಹ್ಞೂ ಹ್ಞೂ.
ಚರ್ಚಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬೈಯಪ್ಪನಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ಬೈಕ್ ಇಟ್ಬಿಟ್ಟು ಬಸ್ಸಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಹಿಂಗೆ ಬಿಡ, ಇಲ್ಲ ನೋಡು ರಾಯನ್. ಹಾ, ಇಲ್ಲ ನೋಡು.
ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ರಾಯನು ನಮ್ಮ ಮನೆಯವರಲ್ಲಿ ನಿಂತ್ಕೊಂಡಿದ್ದಾರೆ. ಶಿವಾಜಿನಗರ ಚರ್ಚಿಗೆ ಬಂದ್ವಿ. ಚರ್ಚ್ ಎಲ್ಲ ಪ್ರೇಯರ್ ಎಲ್ಲ ಮುಗೀತು. ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಬ್ಲೆಸ್ಸಿಂಗ್ ಎಲ್ಲ ತಗೊಂಡ್ಬಿಟ್ಟು ಇವಾಗ ಮಾರ್ಕೆಟ್ ಕಡೆಗೆ ಹೋಗಬೇಕು ಗೈಸ್. ನಾನು ಫಾದರ್ ಹತ್ರ ಬ್ಲೆಸ್ಸಿಂಗ್ ತಗೊಳ್ತಾ ಇದ್ದೀನಿ ನೋಡಿ.
ಏ ರಾಯನ್, ರಾಯನ್, ಏನು ತಿಂತಾ ಇದೆ?
Water.
Dosa. ಹ್ಞೂ ಹ್ಞೂ.
ಬೀಫ್ ಇಡ್ಲಿ.
ಶಿವಾಜಿನಗರ ಮಾರ್ಕೆಟು. ಇಲ್ಲಿ ಟಾಪ್ಸು, ಲೆಗಿನ್ಸು, ದುಪ್ಪಟ್ಟ ಪ್ರತಿಯೊಂದು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲ ಸಿಗುತ್ತೆ ಇಲ್ಲಿ. ನಮ್ಮ ರಾಯನಿಗೆ ಖರ್ಚಿಗೆ ಬೇಕಾಗಿತ್ತು, ಸಾಫ್ಟ್ ಇರೋದು ಇದೇ ತೊಗೊಂಡ್ವಿ ನಾವು. ಇದು ತೊಗೊಳ್ಳಿಲ್ಲ, ಯಾಕಂದರೆ ಸ್ವಲ್ಪ ಅದು ಸ್ವಲ್ಪ ಇದು ಇತ್ತು, ಹಾರ್ಡ್ ಥರ ಇತ್ತು. ಅದಕ್ಕೆ ಅದು ಬಿಟ್ಬಿಟ್ಟು ಸಾಫ್ಟ್ ಇರೋದು ತೊಗೊಂಡ್ಬಿಟ್ಟು ಬಂದ್ವಿ.
ಹಾಂ, ದೊಡ್ಡ ಸೈಜ್ ಇದೆ. ನೂರು ರೂಪಾಯಿಗೆ ಮೂರು. ಹಾಂ,
இதுன்ற எப்படி இருக்குது நுக்கா?
ಯಾರ್ದು?
புடவை வந்து.
ಹೌದು, ಚೆನ್ನಾಗಿದೆಯಾ?
என்ன பிடிக்கிற? என்ன வீடியோ கால் எடுக்கிறியா?
ವಿಡಿಯೋ அப்படிதான். என்னாச்சு?
சூப்பராக இருக்குது.
ಇದು ಆಂಟಿ. ಹಾಯ್ ಸಲು, ಹಾಯ್ ಸಲು ಆಂಟಿ, ಹಾಯ್ ಹೇಳಿ.
நாய்.
ಯಾಕೆ, ಏನಾಯ್ತು? ಯಾಕೆ? ನೋಡಿ, ನಚ್ಕೊಂಡು ಹೋಗ್ತಾರೆ, ಹೆಂಗೆ ಓಡೋಗ್ತಾರೆ ನಚ್ಕೊಂಡು ಆಂಟಿ. ಗಣೇಶ್ ಗಣೇಶ್ ಹೋಟೆಲಲ್ಲಿ ಕೆಲಸ ಮಾಡ್ತಾರೆ ಇವರು. ಆಂಟಿ ಆಂಟಿ, ಆಯ್ತಾ ಊಟ?
ஐயோ, எல்லாம் ஆயிட்டம்மா. ಊಟ நீ என்ன சொல்கிற? வெறும் புழுவே இருக்குது. அது பீன்ஸ் பவுடர் வாங்கி வச்சு.
ನನ್ನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ like, share, comment and subscribe ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Bye, good night.